ಮಧುಗಿರಿ ಉಪಕಾರಾಗೃಹದಿಂದ ಡ್ರೋನ್ ಪ್ರತಾಪ್ನನ್ನ ಬಿಡುಗಡೆ ಮಾಡಲಾಗಿದೆ. ಇತ್ತೀಚೆಗೆ ಕೃಷಿ ಹೊಂಡದಲ್ಲಿ ಸ್ಫೋಟ ಮಾಡಿದ್ದಂಥ ಡ್ರೋನ್ ಪ್ರತಾಪ್ ಮಧುಗಿರಿ ಉಪಕಾರಾಗೃಹದಲ್ಲಿದ್ದರು. ಅಲ್ಲಿಂದ ಈಗ ಬೇಲ್ ಸಿಕ್ಕ ನಂತರ ರಿಲೀಸ್ ಆಗ್ತಿದ್ದಾರೆ. Tumkur ಜಿಲ್ಲೆಯ ಮಧುಗಿರಿಯ ಉಪಕಾರಾಗೃಹ. ಸೊ ಇಲ್ಲಿಂದ ಈಗ ಬಂಧನ ಖಂಡಿಸಿ ಪೊಲೀಸರ ವಿರುದ್ಧ ಗುಡುಗಿದಂಥ ಡ್ರೋನ್ ಪ್ರತಾಪ್ ಯಾಕೆ ನನ್ನನ್ನು ಬಂಧಿಸಿದ್ರಿ ಅಂತ ದೇಶದಾದ್ಯಂತ ತುಂಬಾ ಜನ ಪ್ರಯೋಗದ ವಿಡಿಯೋ ಮಾಡಿದ್ದಾರೆ, ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಆದರೆ ನನ್ನನ್ನು ಯಾಕೆ ಬಂಧಿಸಿದ್ದೀರಾ? ಕೆಜಿಗಟ್ಟಲೆ ಸೋಡಿಯಂ ಉಪಯೋಗಿಸಿ ಪ್ರಯೋಗ ಮಾಡಿದ್ದಾರೆ, ಅವರನ್ನ ಯಾಕೆ ನೀವು ಅರೆಸ್ಟ್ ಮಾಡಲಿಲ್ಲ, ನನ್ನನ್ನು ಯಾಕೆ ಬಂಧಿಸಿದ್ದೀರಿ ಅಂತ ಡ್ರೋನ್ ಪ್ರತಾಪ್ ಜೈಲಿನಿಂದ ಬಿಡುಗಡೆಯಾದ ಬಳಿಕ ಡ್ರೋನ್ ಪ್ರತಾಪ್ ಪ್ರತಿಕ್ರಿಯೆ ನೀಡಿದ್ದಾರೆ. ಯಾಕೆ ನನ್ನನ್ನು ಮಾತ್ರ ಬಂಧಿಸಲಾಗಿದೆ? ಎಷ್ಟು ಜನ ಈ ಥರ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡ್ತಾರೆ, ಪ್ರಯೋಗಗಳನ್ನ ಮಾಡ್ತಾರೆ? ಜೈಲಿನಿಂದ ಬಿಡುಗಡೆಯಾದ ಕೂಡಲೇ ಡ್ರೋನ್ ಪ್ರತಾಪ್ ಈ ರೀತಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಏನನ್ಸುತ್ತೆ ಹೇಳಿ?
ಮಾತಾಡಿ, ಏನಾಯ್ತು, ಏನು ಎತ್ತ?
ಒಂದೇ ಒಂದು ನಿಮಿಷ.
ದೇಶಾದ್ಯಂತ ನೂರಾರು ವಿಡಿಯೋ ಇದೇ ಸೋಡಿಯಂ ಎಕ್ಸ್ಪೆರಿಮೆಂಟ್ ಮಾಡಿ ಪೋಸ್ಟ್ ಮಾಡಿದ್ದಾರೆ, ವಿಜ್ಞಾನದ ಎಕ್ಸ್ಪೆರಿಮೆಂಟ್ ಮಾಡಿ. ಮೊಬೈಲ್ ಕೊಟ್ಟರೆ ತೋರಿಸ್ತೀನಿ. ಅವ್ರನ್ನೆಲ್ಲ ಏನಕ್ಕೆ ಅರೆಸ್ಟ್ ಮಾಡಿಲ್ಲ, ನನ್ನೊಬ್ಬನ್ನೇ ಏನಕ್ಕೆ ಅರೆಸ್ಟ್ ಮಾಡಿದ್ದೀರಾ? ತುಂಬ ಜನ ಯೂಟ್ಯೂಬರ್ಸು ಅಬ್ರಾಡಲ್ಲಾಗಿರ್ಬೋದು ಅಥವಾ ನಮ್ಮ ದೇಶದಲ್ಲಾಗಿರ್ಬೋದು, I P C ದೇಶದಲ್ಲಿ ಎಲ್ರಿಗೂ ಒಂದೇ, ಕಾನೂನು ಎಲ್ರಿಗೂ ಒಂದೇ, ಒಬ್ರಿಗೂ ಒಂಥರ ಅಲ್ಲ. ನನ್ನೊಬ್ಬನ ಮಾತ್ರ ಏನಕ್ಕೆ ಅರೆಸ್ಟ್ ಮಾಡಿದ್ದೀರಾ? ಬೇರೆಯವರೆಲ್ಲ same science experiment K ಜಿಗಟ್ಟಲೆ ಸೋಡಿಯಂ use ಮಾಡಿ ಮಾಡಿದ್ದಾರೆ, ಒನ್ ಕೆ ಜಿ ಹಿಂಗೆಲ್ಲ ಯೂಸ್ ಮಾಡಿ ಮಾಡಿದ್ದಾರೆ. ನಾನು ತೋರಿಸ್ತೀನಿ, ಮೊಬೈಲ್ ಕೊಡಿ ಸರ್ ಯಾರಾದರೂ.
ಅಲ್ಲ, ಈಗ ನಮ್ಮ ದೇಶದಲ್ಲಿ ಎಲ್ಲೆಲ್ಲಾಗಿದೆ ಅಂತ, ಎಲ್ಲೆಲ್ಲ,
ಹಾಂ, ಕ್ರೇಜಿ ಎಕ್ಸ್ ವೈ ಝೆಡ್ ಅನ್ನೋ ಯೂಟ್ಯೂಬರ್ ಯೂಸ್ ಮಾಡಿದ್ದಾರೆ.
ಯಾರ್ಯಾರು?
ಕ್ರೇಜಿ ಎಕ್ಸ್ ವೈ ಝೆಡ್ ಅನ್ನೋ ಯೂಟ್ಯೂಬರು, ಇನ್ನೊಬ್ರು ಮಿಸ್ಟರ್ ಇಂಡಿಯನ್ ಹ್ಯಾಕರ್ ಅನ್ನೋ ಯೂಟ್ಯೂಬರ್ ಮಾಡಿದ್ದಾರೆ. ಇಬ್ಬರು ಇಂಡಿಯಾದವರೇ, ನಮ್ಮ ದೇಶದವರೇ, ತುಂಬ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಹೊಂದಿರೋ ಯೂಟ್ಯೂಬರ್ಸು. ಅವ್ರ ಮೇಲೆ ತಗೊಳ್ದಿರೋ ಆ್ಯಕ್ಷನ್ನು ನನ್ನ ಮೇಲೆ ತಗೊಳ್ತೀರಾ ಅಂತ ಅಂದರೆ, ಅವರಿಬ್ಬರೇ ಅಂತಲ್ಲ, ಸಾಕಷ್ಟು ಜನ ಮಾಡಿದ್ದಾರೆ ಸರ್.
ಸರ್, ಇಂಟೆನ್ಷನ್ ಏನಾಗಾದ್ರೆ ಏನ್ ಇಂಟೆನ್ಷನ್ ಇರ್ಬೋದು?
ಸರ್, ಅದನ್ನ ನೀವೇ ಹುಡುಕ್ಬೇಕು ಸರ್. ಈಗ ಫಾರ್ ಎಕ್ಸಾಂಪಲ್ಲು ಸರ್, ಅವ್ರ ಮೇಲೆಲ್ಲ ನೀವು ಸರ್ ಒಂದೇ ವಿಷಯ ಹೇಳ್ತೀನಿ ಸರ್, ಅವ್ರ ಮೇಲೆಲ್ಲ ಯಾರ ಮೇಲೂ ಕೇಸ್ ಆಗದಿರುವಂಥದ್ದು, ಅವ್ರ ಮೇಲೆಲ್ಲ ಯಾರ ಮೇಲೂ ಕ್ವಶನ್ ಕೇಳದಿರುವಂಥದ್ದು ನನ್ನ ಮೇಲೆ ಕೇಳ್ತಾರೆ ಅಂತ ಹೇಳಿದ್ರೆ, ನಾನು ಮಾಡಿರೋದು ಸೈನ್ಸ್ ಅಂಡ್ ಎಜುಕೇಷನಲ್ ಪರ್ಪಸ್ ಅಂತ ನಾನು ಫಸ್ಟೇ ಡಿಸ್ಕ್ಲೈಮರ್ ಹಾಕ್ಬಿಟ್ಟು ಮಾಡಿದ್ದೀನ ಒಂದು ಎಕ್ಸ್ಪೆರಿಮೆಂಟ್ನ.
ನಿಮ್ಗೆ ಏನ್ ಅನ್ಸುತ್ತೆ?
ಸಿಂಪಲ್ ಸೈನ್ಸ್ ಎಕ್ಸ್ಪೆರಿಮೆಂಟು, ಎಂಟನೇ ಕ್ಲಾಸ್ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಎಲ್ಲ ಟೆಕ್ಸ್ಟ್ ಬುಕ್ಸಲ್ಲೂ ಎಕ್ಸ್ಪೆರಿಮೆಂಟ್ ಇದೆ. ಅದೇ ರೀತಿ ಕಾಲೇಜು ಸ್ಕೂಲಲ್ಲೆಲ್ಲ ಸೋಡಿಯಮ್ಮು ಈಸಿಯಲ್ಲೇ ಅವೈಲಬಲ್ ಇರುವಂಥ ಮೆಟೀರಿಯಲ್ಲು, ಅದಕ್ಕೆ ಎಕ್ಸ್ಪ್ಲೋಸಿವ್ ಅದು ಅದು ಇದು ಅಂತ ತೋರಿಸಿ ಮಾಡುವಂಥದ್ದು ಏನೂ ಇರಲಿಲ್ಲ ಅಂಥದ್ರಲ್ಲಿ. ಸೊ ನಂದು ಇಷ್ಟೇ ಕ್ವಶನ್ನು, ನನ್ನ ಮೇಲೆ ಆಗಿರುವಂಥದ್ದು ಅವ್ರ ಮೇಲೆ ಯಾಕಾಗಿಲ್ಲ? ನನಗಿಂತ ಮುಂಚೆ ಮಾಡಿದ್ದಾರೆ, ನನಗಿಂತ ಭಾಳ ವರ್ಷಗಳಿಂದ ಮಾಡಿದ್ದಾರೆ.